ಸ್ಟಾರ್ಟ್ ಮಾಡ್ತೀವೋ ಅವಾಗ ಅದನ್ನು ಸ್ವಲ್ಪ ಗ್ಯಾಸ್ ಮೇಲಿಟ್ಟ ಬಿಸಿ ಮಾಡ್ಬೇಕು ನೋಡ್ರಿ. ಸೊ ಇದು ನೋಡ್ರಿ, ಜೀರಿಗೆ ಒಳಗೆ ಬೇರೆ ಟೈಪ್ ಸ್ಯಾಟ್ ಜೀರಿಗೆ, ಆಮೇಲೆ ಇದು ಎಳ್ಳು, ಮಸಾಲೆ ಖಾರ ಕೊಡ್ತಿರ್ತೀರೋ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಸೊ ಆದರೂ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ನೋಡ್ರಿ, ಇದೆಲ್ಲ ಒನ್ ಫಿಫ್ಟಿ ಅಂತ. ಸೊ ಅದು ಒನ್ ಫಾರ್ಟಿ. ಸೊ ಅದೆಲ್ಲ ಏನೈತಿಲ್ಲ ಟೂ ಫಿಫ್ಟಿ. ಇದೆಲ್ಲ ಮಸಾಲೆ ಖಾರ ಇರ್ತೈತೆ ನೋಡ್ರಿ. ಸೊ ನೋಡ್ರಿ, ನಮ್ಮ ಮಸಾಲೆ ಖಾರಕ್ಕೆ ಎರಡು ಕಿಲೋಕ್ಕೆ ಕ್ವಾಂಟಿಟಿಯಲ್ಲಿ ಕೊಡ್ತಾ ಇದ್ದಾರೆ ಮಸಾಲಿದ. ಅಯ್ಯೋ, ನಿನ್ನ ನೋಡ್ಕೊಂಡು ನಡೀರಿಲ್ಲ ಜರ. ಸೊ ನೋಡ್ರಿ, ಈ ರೀತಿ ಮೆಣಸಿನ್ಕಾಯಿ ತೊಟ್ಟನ್ನು ನೀಟಾಗಿ ತೆಗೆದಿಟ್ಕೋಬೇಕು. ನಾನು ಇದೆಲ್ಲ ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಮೆಣಸಿನ್ಕಾಯಿ ಭಾಳ ಮಿದು ಮಿದು ಅದ. ಸೊ ಅದನ್ನು ಯಾವಾಗ ನಾವು ಖಾರ ಕುಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅವಾಗ ಅದನ್ನು ಸ್ವಲ್ಪ ಗ್ಯಾಸ್ ಮೇಲಿಟ್ಟ ಬಿಸಿ ಮಾಡ್ಬೇಕು ನೋಡ್ರಿ. ಸೊ ಇದ್ರದ್ದೆಲ್ಲ ಪ್ರೊಸೆಸ್ ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಆ್ಯಂಡ್ ಇದಕ್ಕೆ ಏನೇನೆಲ್ಲ ಮಸಾಲೆ ತೊಗೊಂಬಂದೀನಿ ಅಂತ ಅದನ್ನು ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ಇದಕ್ಕೆ ಕಾಶ್ಮೀರಿ ಮಿರ್ಚ್ ಅಂತ ಕರೀತಾರಂತ ನೋಡ್ರಿ. ಸ್ವಲ್ಪ ಖಾರನೂ ಇರ್ತಾವಂತ ಮತ್ತು ಕಲರ್ ಜಾಸ್ತಿ ಚೆನ್ನಾಗಿ ಬರ್ತಾವಂತ. ಸೊ ಹಾಗಾಗಿ one eighty rupee K G ಏನೋ ಇದೆ. ಸೊ ನಿಮ್ಮಲ್ಲೆಲ್ಲ ಊರಲ್ಲೆಲ್ಲ ಯಾವ ರೀತಿ ಮೆಣಸಿನ್ಕಾಯಿ ರೇಟ್ ಇದೆ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದು ನೋಡ್ರಿ, ಎರಡು ಕೆ ಜಿಗೆ ಎಷ್ಟು ಬೇಕು ನೋಡ್ರಿ ಒಣ ಮಸಾಲೆ ಓನ್ಲಿ ಜಸ್ಟ್. ಸೊ ಇನ್ನು ಹಸಿ ಮಸಾಲೆ ಬೇರೆ ಬೇರೆ ಇರ್ತದೆ. ಸೊ ಒಣ ಮಸಾಲೆ ಎಷ್ಟು ಬೇಕು ನೋಡ್ರಿ, ಎರಡು ಕೆ ಜಿಗೆ ಎಷ್ಟು ಖಾರ ಬೇ ಮಸಾಲೆ ಬೇಕೋ ಅಷ್ಟು ಕಟ್ಕೊಡ್ತಾರೆ ಇಲ್ಲಿ. ಸೊ ಓಪನ್ ಮಾಡಿ ತೋರಿಸ್ತೀನಿ ನಾನು ಏನೇನು ಮಸಾಲೆ ಇದಾವೆ ಇದ್ರಾಗಂತ. ಸೊ ನೋಡೋಣ ಬರ್ರಿ, ಫಸ್ಟ್ ಏನು ಸಿಗ್ತದೆ ಕೈಗೆ ಅಂತ. ಇದು ನೋಡ್ರಿ, ಒಂದು ನಿಮಿಷ, ಪಲಾವ್ ಎಲೆ ಇದು. ಸೊ ಇದು ಇದೆ ನೋಡಿ, ಇದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದೆ ಕಾಮೆಂಟ್ ಸೆಕ್ಷನ್ ತಿಳಿಸ್ರಿ.
ಇದು ಶಾಜೀರ್ಗಿ ನೋಡ್ರಿ, ಜೀರಿಗೆ ಒಳಗೆ ಬೇರೆ ಟೈಪ್ ಶಾಜೀರ್ಗಿ. ಆಮೇಲೆ ಇದು ಎಳ್ಳು, ಕಾಳು ಮೆಣಸು. ಆ್ಯಕ್ಚುಲಿ ಇದು ಶಾಜೀರ್ಗಿ, ನಿನಗೆ ತೋರಿಸಿದ್ದು ಜೀರಿಗೆ. ಸೊ ಇದಕ್ಕೂ ಏನಂತಾರೆ ನನಗೆ ಗೊತ್ತಿಲ್ಲ, ಇದಕ್ಕೂ ಏನಂತ ಏನಂತಾರಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಸೊ ಇದು ಕೊಟ್ಟಿದ್ದಾರೆ ನೋಡಿ. ಇದು ಯಾವುದೋ ಒಂದು ಹೂ ಅಂತಾರೆ ಇದಕ್ಕೆ. ಚಕ್ಕೆ ನೋಡ್ರಿ, ದಾಲ್ಚಿನ್ನಿ. ಇದು ಪಲಾವ್ ಹೂವು, ಇದು ಕೇಸರಿ, ಇದು ಕಲ್ ಹೂ ಅಂತ ನೋಡ್ರಿ, ಲವಂಗ, ಇದು ಅಜ್ವಾಯಿನ್. ಎಲ್ಲ ಕ್ಲೀನ್ ಮಾಡಬೇಕಿತ್ತವ್ರನ್ನ. ಸೊ ಇದು ಸಾಸ್ವಿ ನೋಡ್ರಿ, ಇದು ಹಿಂಗೆ, ಸೊ ಕ್ಯೂಟ್ ಅಲ್ಲ. ಆಮೇಲೆ ಕೊಬ್ಬರಿ. ಸೊ ಇನ್ನು ಕೊಬ್ಬರಿ ತಗೋತೀವಿ ನಾವು, ಅಷ್ಟು ಸಾಲೋದಿಲ್ಲ. ಸೊ ಕೊಬ್ಬರಿ. ಮತ್ತಿದ ಹವೇಜ್ ನೋಡ್ರಿ, ಈ ಕಡೆ ಬೆಂಗಳೂರು ಸೈಡೆಲ್ಲ ಧನ್ಯ ಅಂತ ಕರಿತಾರೆ ಇದಕ್ಕೆ. ಸೊ ಎಸ್, ಇಷ್ಟು ನೋಡ್ರಿ ಖಾರಕ್ಕೆ ಒಣ ಮಸಾಲೆ ಖಾರ ಇದೆ. ಸೊ ಇನ್ನು ಹಸಿ ಮಸಾಲೆಗೆ ಏನೇನು ಬೇಕು ಅಂತ ಅದನ್ನು ನಿಮಗೆ ತೋರಿಸ್ತೇನೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಉತ್ತರ ಕರ್ನಾಟಕ ಸೈಡಲ್ಲಿ ಯಾರು ಮಸಾಲೆ ಖಾರ ಕೊಡ್ತಿರ್ತೀರೋ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಸೊ ಆದರೂ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಇಷ್ಟು ಎಲ್ಲ ಬರೀ ಒಣ ಮಸಾಲೆನ ನೋಡ್ರಿ ಇದು. ಆ್ಯಂಡ್ ಇದನ್ನೆಲ್ಲನೂ ಒಂದೊಂದು ಒಂದೊಂದಾಗಿನೇ ನಾವು ತೆವಿಯಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಹುರಿಬೇಕು ನೋಡ್ರಿ. ಸೊ ಇನ್ನು ಉಳ್ಳಾಗಡ್ಡಿ ಅಷ್ಟು ಹೋಳ್ಕೋಬೇಕು. ಮತ್ತು ಇಲ್ಲಿ ನೋಡ್ರಿ, ಹಸಿ ಮಸಾಲೆಗೆ ನಾನು ಒಂದು ಕೆ ಜಿ ಮೇಲೆ ಅಷ್ಟು ಉಳ್ಳಾಗಡ್ಡಿ ತಗೊಂಡಿದ್ದೀನಿ. ನಮ್ಮ ಮೆಣ್ಸಿನ್ಕಾಯಿ ಬಂದುಬಿಟ್ಟು ಎರಡು ಕೆ ಜಿ ಇದಾವು. ಸೊ ಎರಡು ಕೆ ಜಿ ಕ್ವಾಂಟಿಟಿ ಕರೆಕ್ಟಾಗಿ ಒಂದು ಕೆ ಜಿಯಷ್ಟು ಈರುಳ್ಳಿ ತಗೊಂಡಿನಿ. ಸೊ ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ, ಮತ್ತಿದು ಒಂದು ಪಾವು ಕಿಲೋ ಅಷ್ಟು ಏನಂತಾರೆ ಇದಕ್ಕೆ ಅಲ್ಲ. ಸೊ ಇದನ್ನೇನು ಅಷ್ಟು ಭಾಳ ಹಾಕೋದಿಲ್ಲ, ಒಂದು ಪಾವು ಕೆ ಜಿ ಅಷ್ಟೇ ತಗೋತೀನಿ. ಆ್ಯಂಡ್ ಮೇನ್ ಥಿಂಗ್, ಬೆಳ್ಳುಳ್ಳಿಯನ್ನು ನಾವು ಎಷ್ಟು ಖಾರಕ್ಕೆ ಹಾಕ್ತೀವಿ ಅಷ್ಟು ಖಾರ ತುಂಬ ಸ್ಮೆಲ್ಲು ಚೆನ್ನಾಗಿರ್ತೈತಿ ಮತ್ತು ಅದರದೊಂದು ಫ್ಲೇವರ ಮತ್ತು ರುಚಿನೂ ಭಾಳ ಚೆನ್ನಾಗಿರ್ತೈತಿ. ಸೊ ಈರುಳ್ಳಿ. ಸೊ ಇಷ್ಟು ನೋಡ್ರಿ ಹಸಿ ಮಸಾಲೆ ಖಾರ ಆ್ಯಂಡ್ ಇದೆಲ್ಲ ಒಣ ಮಸಾಲೆ ಖಾರ. ಸೊ ಇದನ್ನೆಲ್ಲ ಈಗ ಹೋಳಬೇಕು. ಹೋಳಿ ಒಂದು ಫುಲ್ ಚಾಕ್ಲೇಟಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು ಹುರುಳಿ ಈರುಳ್ಳಿನ ಹೋಳಿ. ಆ್ಯಂಡ್ ಇದನ್ನು ಸೊಪ್ಪೆ ಸಮೇತ ಸುಲಿದು ಮಿಕ್ಸಿ ಹಾಕೋಬೇಕು. ಇದನ್ನು ಸೊಪ್ಪೆ ಸಮೇತ ಸುಲಿದು ಮಿಕ್ಸಿಗೆ ಹಾಕೋಬೇಕು. ಸೊ ಎಸ್, let ನೋಡೋಣ್ರಿ, ಇವಾಗ ಸ್ಟಾರ್ಟ್ ಮಾಡೋಣ ನೋಡ್ರಿ. ಖಾರ ಕೊಟ್ಟು ಭಾಳ ಮೆತ್ತಗದಾವು. ಸೊ ಇದ್ರನ್ನ ಇವಾಗ ಇದ ಬುಟ್ಟಿ ಒಳಗೆ ನಾನು ಒಲೆ ಮ್ಯಾಗಿಟ್ಟ ಇದನ್ನು ಸೊ ಗ್ಯಾಸ್ ಮ್ಯಾಗಿಟ್ಟ ನೀಟಾಗಿ ಎಲ್ಲವನ್ನು ಹುರ್ಕೋತೀನಿ ನೋಡ್ರಿ ಇದ್ರನ್ನ.
ನಾನು ನೋಡ್ರಿ ಇವಾಗ ಧನಿಯಾ ಬೀಜ ಅಂತ ಈ ಕಡೇನು ಹವೀಸ್ ಅಂತ ಏನು ಕರಿತೀವಲ್ವ, ಅದನ್ನು ಹುರ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ.
ಇದೇನು ಸ್ವಲ್ಪ ಎಣ್ಣೆ ಏನು ಹಾಕೋ ಅವಶ್ಯಕತೆ ಇರಂಗಿಲ್ಲ ಅಂತ ಹಂಗೆ ಒಣದ ಹುರ್ಕೋಬೋದಂತಿದ. ಸೊ ನೋಡಿರಿ, ಈ ಥರ ಕೆಂಪಾಗುವವರೆಗೂ ಇದನ್ನು ಅಂದರೆ ಸ್ವಲ್ಪ ಬ್ರೌನ್ ಲೈಟ್ ಬ್ರೌನ್ ಕಲರ್ ಬರುವವರೆಗೂ ಈ ಧನ್ಯಾನ ಹುರ್ಕೋಬೇಕು. ಭಾಳ ಕಪ್ಪಗೆ ಹುರ್ಕೊಂಡ್ರೆ ಅದು ಮತ್ತು ಖಾರ ಕಪ್ಪಗಾಗೋ ಚಾನ್ಸಸ್ ಇರ್ತೈತಿ. ಸೊ ಇದು ನೋಡಿರಿ, ಪಲಾವ್ ಎಲೆ ಕೂಡ ಅಷ್ಟೆ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು. ನಾವು ಯಾವುದೇ ಮಸಾಲೆನ ತೊಗೊಂಡ್ರು ಕೂಡ ಸ್ವಲ್ಪ ಬ್ರೌನ್ ಕಲರಾಗಿ ಹುರ್ಕೋಬೇಕು. ಇದು ನೋಡಿರಿ ಜೀರಿಗೆ, ನಾನು ಇವಾಗ ಜೀರಿಗೆ ಹುರ್ಕೊಳಕತ್ತೀನಿ. ನಾನು ಆವಾಗಲೇ ತೋರಿಸಿದಾಗ ಏನೇನು ಒಣ ಮಸಾಲೆ ತೋರಿಸಿದ್ದೀನೋ ಅದೆಲ್ಲವೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತ ಹಾಕೋತ ಹುರಿತಾ ಇದ್ದೀನಿ ನೋಡಿರಿ. ಈ ಮಸಾಲೆ ಒಳಗೆ ಕೆಲವೊಂದಕ್ಕೆ ಎಣ್ಣೆ ಹಾಕಿ ಹುರಿಬೇಕ್ರಿ, ಕೆಲವೊಂದು ಹಾಗೆ ಹುರಿಬೇಕಾಗ್ತೈತಿ. ಸೊ ಇವಾಗ ನೋಡಿರಿ ಇದು ಕೇಸರಿ. ಸೊ ಅಷ್ಟೇ, ಇದು ಅಂತೂ ಭಾಳ ಜಲ್ದಿ ಹೊತ್ಕೋತೈತಿ. ಅಷ್ಟು ಬೇಗ ಸ್ವಲ್ಪ ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಥರ ಅಷ್ಟೇ ಮಾಡಬೇಕು. ಆ್ಯಂಡ್ ಇದು ಕೂಡ ಶಾಜೀರಿಗೆ ನೋಡಿರಿ. ಸೊ ಅದು ಏನೇನು ನಾನು ಒಣ ಮಸಾಲೆನ ತೋರಿಸಿದ್ದೀನೋ ನಿಮ್ಗೆ ಅದನ್ನೆಲ್ಲ ನಾನು ನೀಟಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡಿನಿ ನೋಡಿರಿ. ಈ ಹುರಿಬೇಕಾದ್ರೆ ಇದ್ರ ಘಮ ಅಂತ ನೋಡ್ಬೇಕು ಎಷ್ಟು ಚೆನ್ನಾಗಿ ಬರ್ತಾ ಇತ್ತಂದರೆ ಅದು ಹಾಗೆ ನೋಡಿರಿ. ಆಲ್ ಸ್ಪೈಸಸ್ ಈಗ ನಮ್ಮ ಇಂಡ್ಯಾದಲ್ಲಿ ಈ ಥರದ್ದೆಲ್ಲ ವಸ್ತುಗಳು ಸಿಗ್ತಾವಂದ್ರೆ ಎಷ್ಟು ಹೆಮ್ಮೆ ಅಲ್ವಾ. Because ಅದು ಜಸ್ಟ್ ಹುರಿಬೇಕಾದ್ರೆ ಅದ್ರದ್ದೊಂದು ಘಮ ಬರ್ತೈತಿ, ಅದು ಪರಿಮಳ ಎಷ್ಟು ಚೆನ್ನಾಗಿರ್ತೈತೆ ಅಂದರೆ ಹೇಳಬಾರ್ದು, ಅಷ್ಟು ಚೆನ್ನಾಗಿರ್ತೈತಿ. ಸೊ ನೋಡಿರಿ, ಈಗ ಇಲ್ಲೇ ನಾನು ಎಳ್ಳು ಮತ್ತು ಅದು ಕಾಳು ಮೆಣಸು ಕಾಳುಗಳು ಮತ್ತು ನಾನು ಏನೇನು ವಿಡಿಯೋದಲ್ಲಿ ತೋರಿಸಿದ್ದೀನೋ ಅದೆಲ್ಲವನ್ನು ನಾನು ನೀಟಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಹಾಕ್ತಾ ಎಲ್ಲ ಹುರ್ಕೊಂಡು ಒಂದು ಕಡೆ ಇಟ್ಕೋತೀನಿ ನೋಡ್ರಿ ಇದ್ರನ್ನೆಲ್ಲ. ಸೊ ನೋಡಿರಿ, ನಾನು ಈ ರೀತಿ ಮಸಾಲೆ ಖಾರ ಮಾಡ್ತೀನಿ. ಸೊ ನೀವೆಲ್ಲ ಯಾವ್ಯಾವ ರೀತಿ ಮಸಾಲೆ ಖಾರ ಮಾಡ್ತೀರಿ ಅಂತ ರಿಲೇಟ್ ಮಾಡ್ಕೋರಿ ನನ್ನ ವಿಡಿಯೋ ನೋಡಿ. ಎಲ್ಲರೂ ಸೇಮ್ ಆಲ್ಮೋಸ್ಟ್ ಪ್ರೊಸೆಸ್ ಇರ್ತೈತಿ, ಬಟ್ ಸ್ವಲ್ಪ ಕೆಲವೊಂದು ಜನ ಸ್ವಲ್ಪ ವಿಧಾನ ಬೇರೆ ಬೇರೆ ಮಾಡ್ಕೋತಾರು. ಇದು ನೋಡಿರಿ, ಸ್ವಲ್ಪ ಇವಾಗ ಕೊಬ್ಬರಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ಬುಟ್ಟಿಯಲ್ಲಿ ಈ ಕೊಬ್ಬರಿ ಹುರಿಬೇಕಾದ್ರೆ ಭಾಳ ಹುಷಾರು ಹುರ್ಕೋಬೇಕು, ಸ್ವಲ್ಪ ಹೊತ್ತಿದ್ರೆ ಖಾರ ಕಪ್ಪಗಾಗೋ ಚಾನ್ಸಸ್ ಇರ್ತೈತಿ. ಸೊ ಲೈಟ್ ಬ್ರೌನ್ ಕಲರ್ ಹುರ್ಕೊಂಡು ಸೊ ನೋಡಿ ಈ ರೀತಿ ಎಲ್ಲ ಸ್ಪೈಸಸ್ ನಾನೇನು ಒಣ ಒಂದು ಮಸಾಲೆ ಹುರ್ಕೋಬೇಕು ಅಂದ್ಕೊಂಡಿದ್ದೀನೋ ಅದೆಲ್ಲ ಹುರ್ಕೊಂಡು ಇವಾಗ ಬುಟ್ಟಿಯೊಳಗೆ ಇಟ್ಕೊಂಡಿನಿ. ಇನ್ನು ಈರುಳ್ಳಿ ನೋಡಿರಿ, ಇದನ್ನು ಸ್ವಲ್ಪ ಸಣ್ಣಂಗೆ ಇಟ್ಕೊಂಡು ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಉಪ್ಪು ಹಾಕಿ ಬೆಳ್ಳು ಈರುಳ್ಳಿ ಬೇಗ ಬೆಂದು ಬೇಕು, ಬೇಗ ಅದು ಮೆತ್ತಗಾಗಬೇಕಂತಂದ್ರೆ ಸ್ವಲ್ಪ ಉಪ್ಪು ಒಂಚೂರು ಎಣ್ಣೆ ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಅದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕಿ ನೀಟಾಗಿ ಹುರ್ಕೋಬೇಕು ನೋಡಿರಿ. ಉಪ್ಪು ಹಾಕಿ ಇಟ್ಬಿಡ್ರಿ ನೀವು, ತಂತಾನ ನಾನೇ ಮೆತ್ತಗಾಗ್ತೈತಿ. ಇನ್ನು ನೀವೆಲ್ಲ ಬೆಳ್ಳುಳ್ಳಿ ಸುಲ್ತಾ ಇದ್ದೀವಿ. ಸೊ ಬೆಳ್ಳುಳ್ಳಿ ಒಂದೊಂದು ಒಂದೊಂದು ಪಳಕ್ಕೆ ಸುಲಿಯೋಕ್ಕಾಗಲ್ಲ, because ಬೆಳ್ಳುಳ್ಳಿ ಭಾಳ ಹತ್ತವ. ಇದಕ್ಕೊಂದು ಪ್ರೊಸೆಸ್ ಐತೆ ನೋಡಿರಿ. ಈ ರೀತಿ ಬೆಳ್ಳುಳ್ಳಿ ಸೊಪ್ಪಿಗಳನ್ನೆಲ್ಲ ಸೀಳು ಬಿಟ್ಟು ಬಿಡಿಸಿಟ್ಕೊಂಬಿಡಿ. ಬಿಡಿಸಿಟ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಗಾಂಧೆಣ್ಣೆ ಮತ್ತು ನಾವೇನು ಜೋಳದ ಹಿಟ್ಟಂತ ಏನು ಅನ್ ಇರ್ತೈತಲ್ಲ, ಆ ಜೋಳದ ಹಿಟ್ಟನ್ನು ಸ್ವಲ್ಪ ಇದಕ್ಕೆ ಹಾಕಿ ಒಂಚೂರು ಎಣ್ಣೆ ಸ್ವಲ್ಪ ಒಂಚೂರು ಜೋಳದ ಹಿಟ್ಟು ಹಾಕಿ ಒಂದು ಈ ಥರ ಫಸ್ಟ್ ಕೈಯಲ್ಲಿ ಮೊದಲು ಅದನ್ನು ಎಲ್ಲ ತಿಕ್ಕೋಬೇಕು ನೋಡಿರಿ. ಅಂದರೆ ಅದ್ರ ಏನು ಸೊಪ್ಪಿ ಇರ್ತದಲ್ಲ ಒಂದಕ್ಕೊಂದು ಘರ್ಷಣೆ ಆಗಿ ಸೊ ಅದು ನೀಟಾಗಿ ಸೊಪ್ಪು ಎಲ್ಲ ಬಿಟ್ಕೊಂಡ್ಬಿಡ್ತೈತಿ. ಆಮೇಲೆ ಭಾಳ ಜಲ್ದಿ ಬೆಳ್ಳುಳ್ಳಿ ಸುಲಿಬೇಕಾಗ್ತೈತಿ. ಈ ಖಾರ ಮತ್ತು ಸ್ಪೆಷಲ್ ಅಡುಗೆ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಸುಲಿದೊಂದು ಟಾಸ್ಕ್ ಹೋಗ್ಬಿಡ್ತೈತಿ. ಸೊ ಈ ತಿರಿ ಈ ರೀತಿ ಮಾಡೋದ್ರಿಂದ ಭಾಗ ಭಾಳ ಬೆಳ್ಳುಳ್ಳಿ ಬೇಗ ಅದ್ರ ಸೊಪ್ಪೆಲ್ಲ ಸುಲಿತದ ಮತ್ತು ಭಾಳ ಈಸಿ ಅನ್ಸ್ಬಿಡ್ತೈತಿ ನೋಡಿರಿ. ಸೊ ಈ ರೀತಿ ಅದನ್ನೆಲ್ಲ ಫಸ್ಟ್ ನೀಟಾಗಿ ತಿಕ್ಕೊಂಡೆ ಅಂದ್ರೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ನಮ್ಮ ಏನು ಬೆಳ್ಳುಳ್ಳಿ ಸೊಪ್ಪು ಇರ್ತೈತಿ ಇಲ್ಲೇ ಬಿಚ್ಕೊಂಡಿರ್ತೈತಿ ನೋಡಿರಿ. ಸೊ ನೋಡಿರಿ, ಈ ರೀತಿ ಆಲ್ಮೋಸ್ಟ್ ನೀವು ನೋಡ್ಬೋದು ವಿಡಿಯೋದೊಳಗೆ ಬರ್ದೊಳಗೆ ನಾವೇನು ಬಿಡಿಸಿಲ್ಲ ಕುತ್ಕೊಂಡು ಕೈಲೇ, ಬಟ್ ಜಸ್ಟ್ ಒಂದು ಜಸ್ಟ್ ಹಿಂಗೆ ಎಣ್ಣೆ ಅದೆಲ್ಲ ಹಾಕಿ ಕ್ರಷ್ ಮಾಡಿದ್ದೀವಿ, ಅದು ಬಿಟ್ಕೊಂಡೈತಿ. ಇಲ್ಲಿ ನೋಡ್ರಿ ನಮ್ಮ ಈರುಳ್ಳಿ ಈ ಥರ ಬೆಂದ್ಕೊಂಡೈತಿ. ಇನ್ನೊಂದು ಚೂರು ಬೆಂದ್ಕೋಬೇಕಿದು. ಸೊ ಬೆಂದ್ಕೋತನ ನಾವೇನ ಸಣ್ಣ ಲೈಟ್ ಉರಿಯಲ್ಲಿ ಇಟ್ಕೊಂಡು ಈರುಳ್ಳಿನ ಹುರ್ಕೋತೀವಿ ನೋಡ್ರಿ. ಇನ್ಮೇಲೆ ಇದನ್ನು ಸ್ವಲ್ಪ ತೆಗೆದಿಟ್ಕೋತೀನಿ ನನ್ನ ಬಟ್ಲೊಳಗೆ. ಸೊ ಯಾರಿಗೆಲ್ಲ ಈ ಹುರಿದಂಥ ಈರುಳ್ಳಿ ಯಾರಿಗೆ ಇಷ್ಟ ಆಗ್ತೈತಿ ಲೈಕ್ ಮಾಡಿರಿ. ಇನ್ನು ಅಲ್ಲ ಎಲ್ಲ ಸೊಪ್ಪೆಲ್ಲ ಸುಲಿದು ನೀಟಾಗಿ ಈ ರೀತಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅದಕ್ಕೆ ಅಲ್ಲ ಒಂದು ಪಾವು ಕೆ ಜಿಗಿಂತ ಅಷ್ಟು ಒಂದು ಪಾವು ಕೆ ಜಿ ಅಷ್ಟೇ ತೊಗೊಂಡಿದ್ದು, ಅಲ್ಲನೂ ಭಾಳ ತೊಗೊಂಡಿಲ್ಲ, ಬೆಳ್ಳುಳ್ಳಿನೇ ಸುಲಿತಾ ಇದ್ವಿ. ಸೊ ಹಾಗಾಗಿ ಆಲ್ಮೋಸ್ಟ್ ಎಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನೋ ಅಷ್ಟೇ ತೋರಿಸಿದ್ದೀನಿ. ಇಲ್ಲಿ ನೋಡಿರಿ ಕಂಪ್ಲೀಟಾಗಿ ನಮ್ಮ ಈರುಳ್ಳಿ ಅಂತ ಎಷ್ಟು ಅದಕ್ಕೊಂದು ಏನು ಹದ ಬೇಕೋ ಆ ಹದದೊಳಗೆ ಈರುಳ್ಳಿ ಫುಲ್ ಬೆಂದೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಮತ್ತು ಸ್ಟಾರ್ಟಿಂಗಲ್ಲಿ ಎಣ್ಣೆ ಹಾಕಿ ಈ ರೀತಿ ಹುರ್ಕೊಂಡ್ಕೊಂಡಿನಿ. ಆಮೇಲೆ ನಾನು ಆವಾಗಲೇ ಹೇಳಿದ್ನೆಲ್ಲ ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನನಗೆ ಈ ಥರ ಹುರಿದಿದ್ದು ಈರುಳ್ಳಿ ಭಾಳ ಇಷ್ಟ ಆಗ್ತೈತೆ. ಮತ್ತು ಯಾರೆಲ್ಲ ಇದೇ ರೀತಿ ಮಾಡ್ತೀರಿ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಆ್ಯಂಡ್ ನಮ್ಮ ಮೆಣಸಿನ್ಕಾಯಿ ಇವಾಗಂದ್ರೆ ಬಿಸಿಲೇ ಇಲ್ಲ ನೋಡ್ರಿ, ಸ್ವಲ್ಪ ಒಣಗೇ ಇರಲಿಲ್ಲವ. ಸೊ ಹಾಗಾಗಿ ಸ್ವಲ್ಪ ಇನ್ನೇನಿನ್ನ ಖಾರ ಕುಡ್ಸ್ಲಿಕ್ಕೆ ಹೋಗಬೇಕು ಅನ್ನೋ ಸಮಯದಲ್ಲಿ ಈ ಥರ ಬುಟ್ಟಿಲಿ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಬೆಚ್ಚಗೆ ಮಾಡಿ. ಖಾಟ್ ಅಂದ್ರೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಕೇಳಬಾರ್ದು ಪದ್ಧತಿ ಆ ಸಮಯದಾಗ ಅಷ್ಟು ಕಾಟ್ ಬರ್ತಾಯಿತ್ತು. ಬಿಕಾ ಇದು ಕರ್ಶ್ ಕಾಶ್ಮೀರಿ ಲಾಲ್ ಮಿರ್ಚ್ ಅಂತ ಕರೀತಾರೆ ನೋಡ್ರಿ ಇದಕ್ಕೆ. ಇದು ಖಾರನೂ ಇರ್ತದಂತ ಮತ್ತು ಕಲರ್ ಭಾಳ ಬರ್ತೈತಿ. ಆ್ಯಂಡ್ ಇನ್ ಕುಟ್ಟಿರೋ ಖಾರದ ಕಲರ್ ಡಬಲ್ ಆಗಬೇಕಂದ್ರೆ ಸ್ವಲ್ಪ ಹಿಂಗೆ ಹಾಕಬೇಕು ಮತ್ತು ಕುಟ್ಕೊಂಡು ಬಂದಾದ್ಮೇಲೆ ಎಣ್ಣೆ ಹಾಕಿ ಗಸ ಗಸ ತಿಕ್ಕಿದ್ರೆ ಖಾರದ ಕಲರ್ ಡಬಲ್ ಆಗ್ತೈತಿ ನೋಡ್ರಿ. ಫೈನಲಿ ನಮ್ಮ ಖಾರ ಕೊಡ್ಸ್ಕೊಂಡ್ ಬಂದೀವಿ ನೋಡ್ರಿ. ಇದು ಕುಟ್ಟೋದ್ರೊಳಗೆ ಅಂದರೆ ಈಗ ಮಷಿನ್ ಇರ್ತದಲ್ಲ, ಕುಟ್ಟೋ ಮಷಿನ್, ಅಲ್ಲಿ ಅದ್ರೊಳಗೆ ಕುಟ್ಸ್ಕೊಂಡ್ ಬಂದಿರೋದು. ಇನ್ನು ಅದು ಜಸ್ಟ್ ಇನ್ನು ಮುದ್ದೆ ಮುದ್ದೆ ಹಂಗೆ ಇರ್ತೈತಿ. ಅದನ್ನು ನಾವು ಇನ್ನು ಮುಂಚೆ ಇನ್ನು ಮುಂದೆ ಸ್ವಲ್ಪ ಕೈಯಲ್ಲಿ ಎಣ್ಣೆ ಹಚ್ಕೊಂಡು ತಿಕ್ಕೋಬೇಕು ನೋಡ್ರಿ. ಈ ಆ್ಯಕ್ಚುಲಿ ಕ್ಯಾಮ್ರಾದೊಳಗೆ ಖಾರ ಅಷ್ಟು ಕಲರ್ ಕಾಣಿಸ್ತಿಲ್ಲ, ಬಟ್ ರಿಯಲ್ ಆಗಿ ಖಾರ ಭಾಳ ರೆಡ್ ಮತ್ತು ಸ್ಪೈಸಿನೂ ಹಂಗೆ ಐತಿ, ಭಾಳ ಮಸ್ತಾಗೈತ್ರಿ ಖಾರ ಟೇಸ್ಟಿ ಅಂತೂ. ಕೆಲವೊಂದು ಜನ ಮನೆಯಲ್ಲೇ ಮಿಕ್ಸಿಲಿ ಹಾಕ್ಕೊಂಡು ಖಾರ ಪುಡಿ ಮಾಡ್ಕೊಂಬಂದು ಮನೆಯಲ್ಲಿ ಮಿಕ್ಸಿಲಿ ಮಸಾಲೆನ ಹಾಕ್ಕೊಂಡ್ರೆ ಮಿಕ್ಸ್ ಮಾಡ್ಕೋತಾರೆ. ಆಮೇಲೆ ನಾವು ಅದೇ ರೀತಿ ಮಾಡ್ತೀವಿ. ಬಟ್ ಇಲ್ಲಿ ಆಪ್ಷನ್ ಐತಲ್ವಾ, ಇಲ್ಲೇ ಪಕ್ಕದಲ್ಲೇ ಖಾರ ಕುಟ್ಟೋದೊಂದು ಮಷಿನ್ ಇರೋದ್ರಿಂದ ಸೊ ಅಲ್ಲಿ ಹೋಗಿ ಕುಟ್ಸ್ಕೊಂಬಂದೀವಿ. ಇನ್ನು ಇದನ್ನ ಟೇಸ್ಟ್ ಮಾಡೋ ಸಮಯ ನೋಡ್ರಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟ್ ಕಟ್ ಕುಟ್ಕೊಂಬಂತ ಖಾರ ತಿನ್ಲಿಕ್ಕೆ ಯಾರಿಗೆಲ್ಲ ಇಷ್ಟ ಆಗ್ತೈತಿ, ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗ್ತೈತಿ ಈ ಥರದ. ಸೊ ಚಪಾತಿ ಜೊತೆ ಆ ಈರುಳ್ಳಿ ಮತ್ತು ಅದು ಖಾರ ಏನಿತ್ತು ತಿಂತಾ ಇದ್ದೀವಿ, ಹ್ಞೂ ಸಖತ್ತಾಗಿತ್ತು ನೋಡ್ರಿ. ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ಹೊಸ ಖಾರ ಅಲ್ವಾ, ಭಾಳ ಸ್ಪೈಸಿ ಸ್ಪೈಸಿ ಇತ್ತು. ಮತ್ತು ಅದು ಫ್ಲೇವರ್ ನೋಡ್ರಿ ಮಸಾಲಿದು ಭಾಳ ಡೇಂಜರ್, ಸಖತ್ ಫ್ಲೇವರ್ ಕೊಡ್ತಾಯಿತ್ತು. ನನಗೆ ಭಾಳ ಇಷ್ಟ ಆಯಿತು. ಆ್ಯಂಡ್ ಬಿಸಿ ಅನ್ನದ ಜೊತೆ ಅಂತೂ ಸಖತ್ತಾಗಿರ್ತದೆ, ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ವಾವ್.
ಈ ರೀತಿ ಇರ್ತೈತೆ ನೋಡ್ರಿ. ನಾವು ಮಸಾಲೆ ಖಾರನ ನಾವು ಈ ಥರ ಮಾಡ್ತೀವಿ. ಆಲ್ಮೋಸ್ಟ್ ಸೇಮ್ ಮಾಡ್ತಾರೆ ಎಲ್ಲರೂ, ಬಟ್ ಕೆಲವೊಂದು ಸ್ವಲ್ಪ ಡಿಫ್ರೆನ್ಸಸ್ ಇರುತ್ತೆ ಅಷ್ಟೇ. ಸೊ ನಾವು ಈ ರೀತಿ ಮಾಡ್ತಾ ಇರ್ತೀವಿ. I hope ನಿಮಗೆ ಈ ಮಸಾಲೆ ಖಾರದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾ ಬಾಯ್. ನನಗೆ ಇನ್ನಾದರೂ ಬಾಯಾಗ ನೀರು ಬರುತ್ತವೆ ಇದೆಲ್ಲ ನೋಡಿ. So yes.